ವೇಗವಾಗಿ ಬಂದಂಥ ಲಾರಿಯೊಂದು ಡಿವೈಡರ್ಗೆ ಡಿಕ್ಕಿ ಆಗಿದೆ. ಬೆಂಗಳೂರಿನಲ್ಲಿ ನಡೆದಿರುವಂಥ ಘಟನೆ ಇದು. ಇಲ್ಲಿ ಚಾಲಕನ ಅಜಾಗರೂಕತೆ ಕೂಡ ಕಂಡು ಬಂದಿದೆ. ಯಾಕಂತ ಹೇಳಿದ್ರೆ ಲಾರಿ ವೇಗವಾಗಿತ್ತು. ಗಮನಿಸ್ತಾ ಹೋಗೋದಾದ್ರೆ ಡಿಕ್ಕಿ ರಭಸಕ್ಕೆ ಆ, ಲಾರಿಯ ಮುಂಭಾಗ ಸಂಪೂರ್ಣವಾಗಿ ಪುಡಿ ಪುಡಿಯಾಗಿದೆ. ಕಾವೇರಿ ಥಿಯೇಟರ್ ಮುಂಭಾಗ ನಡೆದಿರುವಂಥ ಘಟನೆ. ಸದ್ಯ ಲಾರಿಯನ್ನ ತೆರವು ಮಾಡಿದ್ದಾರೆ ಸಂಚಾರಿ ಪೊಲೀಸರು. ಚಾಲಕನಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ವೇಗವಾಗಿ ಬಂದಂಥ ಲಾರಿ ಡಿವೈಡರ್ಗೆ ಡಿಕ್ಕಿ ಆಗಿರೋ ಘಟನೆ ಸಂಭವಿಸಿದೆ. ಬೆಂಗಳೂರಿನ ಕಾವೇರಿ ಥಿಯೇಟರ್ ಮುಂಭಾಗ ಸಂಭವಿಸಿರುವಂತಹ ಘಟನೆ ಇದು. ಡಿಕ್ಕಿ ರಭಸಕ್ಕೆ ಲಾರಿ ಚಕ್ರ ಹಾಗೆಯೇ ಲಾರಿ ಮುಂಭಾಗ ಸಂಪೂರ್ಣವಾಗಿ ಪುಡಿ ಪುಡಿಯಾಗಿದೆ. ಸದ್ಯಕ್ಕೆ ಲಾರಿಯನ್ನ ತೆರವು ಮಾಡಿದ್ದಾರೆ ಸಂಚಾರಿ ಪೊಲೀಸರು. ಆ ಭಾಗದಲ್ಲಿ ಈ ತುಂಬ ವಾಹನಗಳು ಓಡಾಡುತ್ತವೆ. ಹಾಗೆ ಈ ಕಾರಣದಿಂದಾಗಿ ಆದಷ್ಟು ಬೇಗ ತೆರವು ಮಾಡುವಂಥ ಅನಿವಾರ್ಯತೆ ಕೂಡ ಇತ್ತು. ಹೀಗಾಗಿ ಪೊಲೀಸರು ಕೂಡ ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಲಾರಿಯನ್ನು ತೆರವುಗೊಳಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಬೆಂಗಳೂರಿನ ಕಾವೇರಿ ಥಿಯೇಟರ್ ಮುಂದೆ ಆಗಿರುವಂಥ ಘಟನೆ. ಹಾಗೆಯೇ ಈ ಈ ಅಪಘಾತದಲ್ಲಿ ಲಾರಿ ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆತನನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಘಟನೆ ನಡೆದ ಕೂಡಲೇ ಪೊಲೀಸರು ಸ್ಥಳಕ್ಕೆ ಆಗಮಿಸಿದ್ರು. ಸದ್ಯ ತೆರವು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.